ಹಿನ್ನೆಲೆ ಆರ್ಎಸ್ಎಸ್ ಚಟುವಟಿಕೆಗಳ ಸಕ್ರಿಯಕ್ಕೆ ಭಾಗವತ್ ಎಂಟ್ರಿ ಆಗ್ತಾ ಇರೋದು. ಇಂದಿನಿಂದ ಮೂರು ದಿನ ಕಾಲ ಭಾಗವತ್ ರಾಜ್ಯ ಪ್ರವಾಸ, ರಾಜ್ಯಕ್ಕೆ ಆಗಮಿಸ್ತಾ ಇರುವ ಮೋಹನ್ ಭಾಗವತ್ ಬೆಂಗಳೂರಿನಲ್ಲಿ ಇದ್ಕೊಂಡು ಆರ್ಎಸ್ಎಸ್ ಸಂಘಟನೆಗೆ ಒತ್ತು ನೀಡಲಿದ್ದಾರೆ. ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲಿ ಭಾಗವತ್ ವಾಸ್ತವ್ಯವನ್ನ ಹೂಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯ ರಾಜ್ಯದಲ್ಲಿ ಸರ್ಕಾರ ವರ್ಸಸ್ ಆರ್ಎಸ್ಎಸ್ ಅನ್ನೋದೊಂದು ಪರಿಸ್ಥಿತಿ ಇದೆ. ಆರ್ ಎಸ್ ಎಸ್ಗೆ ಅಂಕುಶ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸರ್ಕಾರ ಪ್ರಯತ್ನವನ್ನ ಪಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಸಕ್ರಿಯ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಭಾಗವತ್ ಅವರ ಎಂಟ್ರಿ ರಾಜ್ಯಕ್ಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಇವತ್ತಿನಿಂದ ಮೂರು ದಿನಗಳ ಕಾಲ ಭಾಗವತ್ ಅವರು ರಾಜ್ಯ ಪ್ರವಾಸವನ್ನ ಮಾಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಬೆಂಗಳೂರಿನಲ್ಲಿ ಇದ್ಕೊಂಡೇನೆ ಆರ್ ಎಸ್ ಎಸ್ ಸಂಘಟನೆಗೆ ಹೆಂಗ್ ಒತ್ತು ನೀಡಬೇಕು, ಯಾವ ರೀತಿಯಾಗಿ ಮತ್ತಷ್ಟು ಸಂಘವನ್ನ ಬಲಪಡಿಸಬೇಕು, ಮುಂದಿನ ರೂಪರೇಷೆಗಳು ಅದು ಪಥಸಂಚಲನ ಆಗಿರ್ಬೋದು ಅಥವಾ ಸರ್ಕಾರ ಸರ್ಕಾರಕ್ಕೆ ಟಕ್ಕರ್ ಕೊಡುವಂತ ವಿಚಾರ ಆಗಿರ್ಬೋದು, ಇದೆಲ್ಲದರ ಬಗ್ಗೆಯೂ ಕೂಡ ಒತ್ತನ್ನು ನೀಡೋದಕ್ಕೆ ಖುದ್ದಾಗಿ ಅವರೇ ಆಗಮಿಸ್ತಾ ಇರುವಂತದ್ದು. ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲೇ ಭಾಗವತ್ ವಾಸ್ತವ್ಯವನ್ನು ಹೂಡಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆರ್ ಎಸ್ ಎಸ್ ಕಾರ್ಯ ಚಟುವಟಿಕೆಗಳ ನಿಷೇಧಕ್ಕೆ ಕೈ ಪ್ಲಾನ್, ಕಾಂಗ್ರೆಸ್ ಸರ್ಕಾರದ ನಡೆಯ ವಿರುದ್ಧ ಆರ್ ಎಸ್ ಎಸ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಸಂಘ ಪರಿವಾರ ಗರಂ ಆಗ್ತಾ ಇರೋದು. ಸರ್ಕಾರದ ವಿರುದ್ಧ ಆರ್ ಎಸ್ ಎಸ್ ನ ಕಾನೂನು ಹೋರಾಟ, ಕಾನೂನು ಹೋರಾಟದ ಜೊತೆಗೆ ಸಂಘ ಸಂಘಟನೆ, ಸಂಘದ ಪರ ನಿಲ್ಲದ ಬಿಜೆಪಿ ಈ ನಾಯಕರ ವಿರುದ್ಧ ಕೂಡ ಅಸಮಾಧಾನ. ಸರ್ಕಾರದ ವಿರುದ್ಧ ಹೋರಾಟದಲ್ಲಿ ಎಡವಿದ ಬಿಜೆಪಿ, ರಾಜ್ಯದ ಬಿಜೆಪಿ ನಾಯಕರ ಜೊತೆ ಮೋಹನ್ ಭಾಗವತ್ ಸಭೆ ನಡೆಸಬಹುದಾದ ಸಾಧ್ಯತೆ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ ಸಂಘ ಮತ್ತು ಬಿಜೆಪಿ ಒಂದು ಅವಿನಾಭಾವ ಸಂಬಂಧ, ಮಾತೃ ಸಂಸ್ಥೆ ಅಂತಾನೂ ಕೂಡ ಕರ್ಕೊಳ್ತಾರೆ. ಬಟ್ ಆರ್ ಎಸ್ ಎಸ್ ವಿಚಾರವೇ ಬಂದಾಗ, ಆರ್ ಎಸ್ ಎಸ್ನೇ ಕಟ್ಟಾಕ್ಬೇಕು ಅನ್ನುವಂಥ ವಿಚಾರ ಬಂದಾಗ ಬಿಜೆಪಿಗರು ಅದನ್ನ ಪ್ರಬಲವಾಗಿ ವಿರೋಧಿಸಿದ್ರಲ್ಲಿ ಎಡವಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಡೋದ್ರಲ್ಲಿ, ಸರ್ಕಾರದ ವಿರುದ್ಧ ಮಾತನಾಡೋದ್ರಲ್ಲಿ, ಆರ್ ಎಸ್ ಎಸ್ ನ ಪರವಾಗಿ ನಿಂತ್ಕೊಳ್ಳೋದ್ರಲ್ಲಿ ಅಂದುಕೊಂಡಂಗೆ ಆಗಿಲ್ಲ. ಹಾಗಾಗಿ ಬಿಜೆಪಿಯ ನಾಯಕರುಗಳ ವಿರುದ್ಧವೂ ಕೂಡ ಅಸಮಾಧಾನ ಇದೆಯಂತೆ ಸಂಘದವರಿಗೆ. ಸೊ ಆ ಹಿನ್ನೆಲೆಯಲ್ಲಿ ಅವ್ರ ಜೊತೆಗೂ ಕೂಡ ಒಂದು ಮೀಟಿಂಗ್ ಅನ್ನ ಅರೇಂಜ್ ಮಾಡಬಹುದಾದ ಸಾಧ್ಯತೆ ಇದೆ. ಅವ್ರ ಜೊತೆಗೂ ಕೂತು ಚರ್ಚೆಯನ್ನ ಮಾಡಬಹುದಾದ ಸಾಧ್ಯತೆ ಇದೆ. ಬಿಜೆಪಿ ನಾಯಕರ ಜೊತೆಗೆ ಭಾಗವತ್ ಸಭೆ ನಡೆಸಿ ಯಾಕೆ ಈ ತರ ಆಯ್ತು, ಆರ್ ಎಸ್ ಎಸ್ ಜೊತೆಗೆ ನಿಂತ್ಕೊಳ್ಬೇಕಲ್ವಾ, ಸಂಘದ ಜೊತೆಗೆ ನಿಂತ್ಕೊಳ್ಬೇಕಲ್ವಾ, ಸಂಘದ ಪರವಾಗಿ ಧ್ವನಿ ಎತ್ತಬೇಕಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಮಾಡಿ ನೀವು ಸರ್ಕಾರದ ವಿರುದ್ಧವಾಗಿ ಏನೇನು ರೂಪರೇಷೆ ಮಾಡ್ಕೊಂಡ್ರಿ ಹೋರಾಟ ಅದು ಸಾಕಾಗಲ್ಲ ಅಂತ ಹೇಳ್ಬಹುದಾದ ಸಾಧ್ಯತೆ ಇದೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಇದೀಗ ರಾಜ್ಯಕ್ಕೆ ಮೋಹನ್ ಭಾಗವತ್ ಅವರ ಎಂಟ್ರಿ ಆಗ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮುಖಾಂತರವಾಗಿ ಆರ್ ಎಸ್ ಎಸ್ಗೆ ಯಾವ ರೀತಿಯಾಗಿ ಮತ್ತಷ್ಟು ನಿರ್ದೇಶನಗಳನ್ನ, ಸಂದೇಶಗಳನ್ನ ನೀಡಬಹುದು, ಜೊತೆಗೆ ಬಿಜೆಪಿ ನಾಯಕರಿಗೂ ಕೂಡ.
ನೀತಿ, ರಾಜ್ಯದಲ್ಲಿ ಆರ್ ಎಸ್ ಎಸ್ ವಿಚಾರದಲ್ಲಿ ಆಗ್ತಿರುವ ಹಾಗೂ ನಡೀತಿರುವಂತಹ ಬೆಳವಣಿಗೆಗಳಿಗೆ ಪ್ರತ್ಯುತ್ತರವನ್ನು ಕೊಡುವಂತ ಸನ್ನಿವೇಶಕ್ಕೆ ಈಗ ಆ ಸಂಘಟನೆಯ ಪ್ರಮುಖರು ನಿರ್ಧಾರ ಮಾಡದಂತೆ ಕಾಣ್ತಾ ಇದೆ. ಇದಕ್ಕೆ ಪೂರಕ ಅನ್ನುವಂತೆ ಈ ರಾಜ್ಯಕ್ಕೆ ಮೂರು ದಿನಗಳ ಕಾಲ ಪ್ರವಾಸಕ್ಕಾಗಿ ರಾಷ್ಟ್ರೀಯ ಪ್ರಮುಖರಾದಂತಹ ಮೋಹನ್ ಭಾಗವತ್ ಅವರು ಆಗಮಿಸಿದ್ದಾರೆ. ಅವರು ರಾಜ್ಯ ಬಿಜೆಪಿ ನಾಯಕರ ಜೊತೆ ಸಭೆಯೊಂದನ್ನು ಮಾಡುವಂತಹ ಸಾಧ್ಯತೆ ಇದೆ ಅನ್ನುವಂತ ಮಾಹಿತಿ ಸಿಕ್ಕಿದೆ. ಇದರ ಹೊರತಾಗಿ ಅವರು ರಾಜ್ಯದಲ್ಲಿನ ಆರ್ ಎಸ್ ಎಸ್ ನ ಪ್ರಮುಖರ ಜೊತೆ ಮಾತುಕತೆಯನ್ನ ಮಾಡಲಾಗಿದ್ದಾರೆ. ಬೆಂಗಳೂರಿನಲ್ಲಿ ಮೂರು ದಿನಗಳ ಕಾಲ ಇರುವಂತಹ ಅವರು ಸಂಘಟನೆಯ ಬೆಳವಣಿಗೆ ಪಾತ್ರ ಮತ್ತು ಅದರ ವಿಸ್ತೃತ ರೂಪವನ್ನ ಯಾವ ರೀತಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ನಡೆಸಲಿದ್ದಾರೆ. ಅದಾದ ಬಳಿಕ ರಾಜ್ಯದಲ್ಲಿನ ಬೆಳವಣಿಗೆಗಳು ಮತ್ತು ಆರ್ ಎಸ್ ಎಸ್ ವಿಚಾರದಲ್ಲಿ ಪೂರ್ವಾಗ್ರಹ ಪೀಡಿತರಾಗಿ ನಡೆದುಕೊಳ್ತಿರುವಂತಹ ವಿಚಾರಗಳ ಬಗ್ಗೆಯೂ ಕೂಡ ಚರ್ಚಿಸಲಿದ್ದಾರೆ. ಆ ಬಳಿಕ ರಾಜ್ಯದಲ್ಲಿನ ಆರ್ ಎಸ್ ಎಸ್ ನ ಈಗಿನ ಸ್ಥಿತಿಗತಿಗಳು, ಮುಂದೆ ಅದು ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾತುಕತೆಯನ್ನು ಮಾಡಲಿದ್ದಾರೆ. ಬಿಜೆಪಿ ನಾಯಕರು ಅವರ ಜೊತೆ ಸಭೆಗೆ ಕಾಲಾವಕಾಶವನ್ನು ಕೇಳಿದ್ದು, ಅವಕಾಶ ಸಿಕ್ಕಾಗ ಅವರ ಜೊತೆ ಸಭೆಯನ್ನು ಕೂಡ ಮಾಡೋದಕ್ಕೆ ಯೋಚನೆ ಮಾಡಿದ್ದಾರೆ. ಈ ಸಭೆಯ ವೇಳೆ ಆಡಳಿತ ಪಕ್ಷದ ನಡೆ ನಿಲುವುಗಳು ಮತ್ತು ವಿರೋಧ ಪಕ್ಷವಾಗಿ ಬಿಜೆಪಿ ಮಾಡ್ತಿರುವುದು, ಹಾಗೆ ಸಂಘಟನಾತ್ಮಕ ವಿಚಾರಗಳಲ್ಲಿ ಅದರ ಪಾತ್ರ ಏನಿರಬೇಕು ಅಥವಾ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಳಿಸುವುದಕ್ಕೂ ಕೂಡ ಅವರು ಚಿಂತನೆಯನ್ನ ಮಾಡಿಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಅದೇ ಯಾವ ಕೂಡ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆದ್ರೂ ಇರುವ ಮೂರು ದಿನಗಳ ಒಳಗಾಗಿ ರಾಜ್ಯದಲ್ಲಿನ ಪಕ್ಷ ಮತ್ತು ಸಂಘಟನೆ ಬೆಳವಣಿಗೆ ವಿಚಾರವಾಗಿರುವಂತಹ ಎಲ್ಲ ಗೊಂದಲಗಳಿಗೆ ಪರಿಯ ಅಂದ್ರೆ ತೆರೆ ಎಳೆಯುವಂತಹ ಪ್ರಕ್ರಿಯೆಯಲ್ಲಿ ಅವರು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಬಹುದು ಅನ್ನುವಂತಹ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ ನಿತ್ಯ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.